Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty ಫೈವ್ಗಾಗಿ so ಈ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ನಡೆದ ಪೇಪರ್ ಒನ್ ಪತ್ರಿಕೆಯ teaching and research aptitude M C ಕ್ಯೂಗಳನ್ನು discussion ಮಾಡ್ತಾ ಇದ್ದೀವಿ. ಸೊ ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಈ ಒಂದು ಕರ್ನಾಟಕ ಸೆಟ್ ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಮಾಡಲು ನಾವು ಆದಷ್ಟು ಹಿಂದೆ ನಡೆದ ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಹತ್ತು ಎಮ್ ಸಿ ಕ್ಯೂಗಳನ್ನು, ಅಂದರೆ ಈ ಟೀಚಿಂಗ್ ಆಪ್ಟಿಟ್ಯೂಡ್ನ ಮೇಲೆ ಐದು ಎಮ್ ಸಿ ಕ್ಯೂಗಳು, ರಿಸರ್ಚ್ ಆಪ್ಟಿಟ್ಯೂಡ್ನ ಮೇಲೆ ಐದು ಎಮ್ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty ಫೈವ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ಹೊಸ ಬ್ಯಾಚನ್ನು ಆರಂಭ ಮಾಡಿದ್ದೀವಿ. ಈ ಒಂದು batch complete teaching and research ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಹೊಂದಿದೆ. ಇದರಲ್ಲಿ complete theory lectures, M C Q lectures, entire ಸಿಲೆಬಸ್ನ ಮೇಲೆ ಐವತ್ತು mock test, notes, five thousand plus M C Qs P D F ಅನ್ನು ಕೂಡ ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದೆ. ಇದರ actual fees three thousand rupees ಇರುತ್ತೆ. ಬಟ್ ಇವಾಗ ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಒಂದು ಕೋರ್ಸ್ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು, ಅಥವಾ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿಯಲ್ಲಿ ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿದ ನಂತರ ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ನಲ್ಲಿ kset paper one ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗುತ್ತೆ. ನಂತರ ನೀವು ಪೇಪರ್ ಟೂಗಾಗಿ ಇಲ್ಲಿ notes and M C Q ಸೆಟನ್ನು ಕೊಡ್ತಾ ಇದ್ದೀವಿ. ಈ ಕೆಳಗೆ ಕೊಟ್ಟಿರುವ ಎಲ್ಲ ವಿಷಯಗಳ ಮೇಲೆ. ಸೊ ಜಾಯ್ನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. ಸೊ ಹಾಗಾದರೆ ಇವಾಗ ಎಮ್ ಸಿ ಕ್ಯೂಗಳಿಗೆ ಹೋಗೋಣ. kset two thousand twenty ಫೋರ್ನಲ್ಲಿ ನಡೆದ ಪೇ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಒಂದು ಸಿ ಟು ಅನ್ನ ವರ್ಜನನ್ನು ತೆಗೆದುಕೊಂಡಿದ್ದೀವಿ. ಮೂವತ್ತರಿಂದ ಮೂವತ್ತೈದರವರೆಗಿನ ಪ್ರಶ್ನೆಗಳು ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಿದ್ದವು. ಸೊ ಮೊದಲನೇ ಪ್ರಶ್ನೆ, learning objectives in the context of class room means academic achievement, intended learning outcomes, learning experience to be provided, activities to be performed by the learner. ಯಾವುದೇ ಒಂದು ತರಗತಿಯ ಕೋಣೆಯ ಸಂದರ್ಭದಲ್ಲಿ ಈ ಕಲಿಕಾ ಉದ್ದೇಶಗಳ ಅರ್ಥವೇನೆಂದರೆ, ಆಪ್ಷನ್ ಒನ್ ಶೈಕ್ಷಣಿಕ ಸಾಧನೆ, ಆಪ್ಷನ್ ಬಿ ಉದ್ದೇಶಪೂರ್ವಕ ಕಲಿಕಾ ಫಲಗಳು, ಆಪ್ಷನ್ ಸಿ ಕಲಿಕಾ ಅನುಭವಗಳನ್ನು ಒದಗಿಸುವುದು, ಆಪ್ಷನ್ ಡಿ ಕಲಿಕಾರ್ಥಿಯು ಪ್ರದರ್ಶಿಸುವ ಚಟುವಟಿಕೆಗಳು. ಸೊ ಈ ಒಂದು ಲರ್ನಿಂಗ್ ಆಬ್ಜೆಕ್ಟಿವ್ಸ್ ಅಂದ್ರೆ ನಮ್ಗೆ ಗೊತ್ತಿರಬೇಕು ಇಂಟೆಂಡೆಡ್ ಲರ್ನಿಂಗ್ ಔಟ್ಕಮ್ಸ್ ಅಂತ. ಸೊ ಅಂದ್ರೆ ಈ ಒಂದು ಕಲಿಕಾ ಉದ್ದೇಶಗಳು ಅಂತಂದ್ರೆ ಉದ್ದೇಶಪೂರ್ವಕ ಕಲಿಕಾ ಫಲಗಳಾಗಿರ್ತವೆ. ಉದಾಹರಣೆಗೆ in education learning objectives are brief statements that describe what students will be expected to learn by the end of the school year, course, unit, lesson, project or class period. So ಈ ಒಂದು ಕಲಿಕಾ ಉದ್ದೇಶಗಳು ಅಂತಂದ್ರೆ ಯಾವುದೇ ಒಂದು ಕೋರ್ಸನ್ನು ಕಂಪ್ಲೀಟ್ ಮಾಡಿದ ನಂತರ ಆ ಒಂದು ಕೋರ್ಸ್ನಿಂದ ವಿದ್ಯಾ ವಿದ್ಯಾರ್ಥಿ ಏನೆಲ್ಲ ಕಲಿತಾ ಇದ್ದಾನೆ, ಇದಕ್ಕೆ ನಾವೇನಂತೀವಿ ಕಲಿಕಾ ಉದ್ದೇಶಗಳು. Whatever the students are going to learn after completing the course or semester is known as the learning outcomes. So the right answer is intended learning outcomes. So ಅಲ್ಲಿ ಇಲ್ಲಿ ಕಲಿಕಾ ಉದ್ದೇಶಗಳ ಅರ್ಥ ಏನಂದ್ರೆ ಉದ್ದೇಶಪೂರ್ವಕ ಕಲಿಕಾ ಫಲಗಳು.
So learning objectives are the interim academic goals that teachers establish for students who are working toward meeting more comprehensive learning standards. So ಈ ಎಲ್ಲ ಕಲಿಕಾ ಉದ್ದೇಶಗಳು ಅಕಾಡೆಮಿಕ್ ಆಗಿರ್ತವೆ. ಇವುಗಳನ್ನ ಶಿಕ್ಷಕರು ಪ್ರಿಪೇರ್ ಮಾಡಿರ್ತಾರೆ. ಸೊ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಜ್ಞಾನವನ್ನು ಕೊಡುವುದು ಮತ್ತು ಈ ಎಲ್ಲ ಕಲಿಕಾ ಉದ್ದೇಶಗಳನ್ನು ಈಡೇರಿಸುವುದು ಅವರ ಉದ್ದೇಶವಾಗಿರುತ್ತೆ. So next, the right sequence sequence of cognitive development according to Piaget is. ಪಿಯಾಜೆ ಅವರ ಪ್ರಕಾರ ಜ್ಞಾನಾತ್ಮಕ ಬೆಳವಣಿಗೆಯ ಸರಿಯಾದ ಅನುಕ್ರಮಣಿಕೆ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ತ್ರೀ ಆಗ್ತಾ ಇದೆ. ಸೊ ಫಸ್ಟಿಗೆ ಇಲ್ಲಿ ಸೆನ್ಸರಿ ಮೋಟಾರ್ ಸ್ಟೇಜ್ ಬರುತ್ತೆ, ನಂತರ ಪ್ರೀ ಆಪರೇಷನಲ್ ಸ್ಟೇಜ್ ಬರುತ್ತೆ, ಅದಾದ ನಂತರ ಕಾಂಕ್ರೀಟ್ ಆಪರೇಷನಲ್ ಸ್ಟೇಜ್, ಕೊನೆಗೆ ಫಾರ್ಮಲ್ ಆಪರೇಷನಲ್ ಸ್ಟೇಜ್. ಕನ್ನಡದಲ್ಲಿ ಇದನ್ನ ಇಲ್ಲಿ ಸಂವೇದನಾಗತಿಯ ಹಂತ ಮೊದಲು ಬರುತ್ತೆ, ನಂತರ ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಕೊನೆಗೆ ಔಪಚಾರಿಕ ಕಾರ್ಯಗಳ ಹಂತ. ಸೊ ಇಲ್ಲಿ ಆಪ್ಷನ್ ತ್ರೀ ಸರಿಯಾಗಿದೆ. ಇದರೊಂದು ಎಕ್ಸ್ಪ್ಲನೇಷನ್ ಇಲ್ಲಿದೆ, ನೋಡ್ಕೊಳ್ಬೋದು. ಸೊ ಇಲ್ಲಿ ಸೆನ್ಸರಿ ಮೋಟಾರ್ ಸ್ಟೇಜ್, ಸೊ ಇದು ಮಕ್ಕಳಲ್ಲಿ so zero to two years ತನಕ ಇರುತ್ತೆ. So coordination of senses with motor responses, sensory curiosity about the world, language used for demands and cataloging, object per permanence is developed. So ಈ ಒಂದು ಜೀರೋ ಟು ಟೂ ಇಯರ್ಸ್ನ ಒಂದು ಅವಧಿ ಅವಧಿಯನ್ನು ಸೆನ್ಸರಿ ಮೋಟಾರ್ ಸ್ಟೇಜ್ ಅಂತ ಕರಿತೀವಿ. ಕನ್ನಡದಲ್ಲಿ ಇದಕ್ಕೆ ನಾವು ಸಂವೇದನಾ ಹಂತ ಅಂತ ಹೇಳ್ತೀವಿ. ಸೊ ಈ ಒಂದು ಹಂತದಲ್ಲಿ ಮಕ್ಕಳು ಇನ್ನೂ ಅಷ್ಟು ಮಾತಾಡಲ್ಲ. ಸೊ ಇಲ್ಲಿ ಮಕ್ಕಳು ಸ್ವಲ್ಪ ಗುರುತು ಹಿಡಿಯಲು ಆರಂಭ ಮಾಡ್ತಾರೆ. ಸೊ ಆಬ್ಜೆಕ್ಟ್ಗಳ ಮೂಲಕ, ವಸ್ತುಗಳ ಮೂಲಕ ಸ್ವಲ್ಪ ಗುರುತು ಹಿಡಿಯುವ ಒಂದು ಗುಣವನ್ನ ಇಲ್ಲಿ ಬೆಳೆಸ್ಕೊಳ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರೀ ಆಪರೇಷನಲ್ ಸ್ಟೇಜ್. ಇದು ಮಕ್ಕಳಲ್ಲಿ ಎರಡು ವರ್ಷದಿಂದ ಹಿಡಿದು ಏಳು ವರ್ಷಗಳವರೆಗೆ ಇರುತ್ತೆ. ಇಲ್ಲಿ ಸಿಂಬಾಲಿಕ್ ಥಿಂಕಿಂಗ್ ಬೆಳೆಯುತ್ತೆ ಮಕ್ಕಳಲ್ಲಿ. Use proper syntax and grammar to express concept. So ಇಲ್ಲಿ ಮಕ್ಕಳು ಎರಡರಿಂದ ಏಳು ವರ್ಷದ ಮಕ್ಕಳು ಸೊ ಉತ್ತಮವಾಗಿ ಸೆಂಟೆನ್ಸ್ ಫಾರ್ಮೇಷನ್ ಅನ್ನು ಕಲಿತ್ಕೊಳ್ತಾರೆ. ಸೊ ವಾಕ್ಯಗಳ ರಚನೆಯನ್ನ ಮಾಡ್ತಾರೆ. So imagination and intuition are strong. So ಇಲ್ಲಿ ಮಕ್ಕಳಲ್ಲಿ ಒಂದು ಇಮ್ಯಾಜಿನೇಷನ್ ಪವರ್ ಕೂಡ ಹೆಚ್ಚಾಗುತ್ತೆ. But complex abstract thoughts are still difficult. So ಆದರೆ ಕಠಿಣ ಪರೀಕ್ಷೆಗಳನ್ನು ತೆಗೆದುಕೊಳ್ಳಲು ಅವರಿಗೆ ಸಾಧ್ಯವಾಗಲ್ಲ. ಸೊ ಅದೇ ರೀತಿ ಇಲ್ಲಿ ಸಂವಹನ ಕಾರ್ಯ ಕೂಡ ಬೆಳವಣಿಗೆ ಆಗ್ತದೆ. Conversation is also developed. So this is known as the pre operational stage. Third stage is concrete operational stage. So ಇದು ಏಳರಿಂದ ಹನ್ನೊಂದು ವರ್ಷದ ಮಕ್ಕಳಲ್ಲಿ ಇರುತ್ತೆ. So concrete concepts attached to concrete situations are like time, space, quantity are understood. So ಇಲ್ಲಿ ಮಕ್ಕಳು ಸಮ ಏಳರಿಂದ ಹನ್ನೊಂದು ವರ್ಷದ ಮಕ್ಕಳು ಈ ಒಂದು ಸಮಯದ ಬಗ್ಗೆ, ಸ್ಪೇಸ್ನ ಬಗ್ಗೆ, ಕ್ವಾಲಿಟಿ, ಕ್ವಾಂಟಿಟಿ ಬಗ್ಗೆ ಇತ್ಯಾದಿ ಅಂಶಗಳ ಬಗ್ಗೆ ತಿಳಿದುಕೊಳ್ಳಲು ಆರಂಭ ಆಗ್ತಾರೆ. ಅವರು ಇಂಡಿಪೆಂಡೆಂಟ್ ಆಗಿ ಡಿಸಿಷನ್ ಅನ್ನು ತಗೊಳ್ಳೋ ಪ್ರಯತ್ನವನ್ನು ಕೂಡ ಇಲ್ಲಿ ಮಾಡ್ತಾರೆ. ಆದರೆ ಇಲ್ಲಿ ಅಷ್ಟೊಂದು ಇಂಡಿಪೆಂಡೆಂಟ್ ಆಗಿ ಡಿಸಿಷನ್ ಮಾಡೋದು ಅವರಿಗೆ ತುಂಬಾನೇ ಕಷ್ಟವಾಗುತ್ತೆ. So formal operational stage, so eleven years and eleven years old and older. So ಹನ್ನೊಂದು ವರ್ಷಕ್ಕಿಂತ ದೊಡ್ಡ ಮಕ್ಕಳಿಗೆ ನಾವು ಮಕ್ಕಳಿಗೆ ನಾವು ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಂತ ಕರಿತೀವಿ. ಸೊ ಇಲ್ಲಿ ಥೆರಾಟಿಕಲ್, ಹೈಪೋಥೆಟಿಕಲ್ ಆ್ಯಂಡ್ counterfactual thinking, abstract logic and reasoning, strategy and planning become possible. Concept learned in one context can be applied to another. So ಇಲ್ಲಿ ಮ ಇಲ್ಲಿ ಈ ಹನ್ನೊಂದು ವರ್ಷದ ನಂತರ ಮಕ್ಕಳು ಇಲ್ಲಿ ಅವರು ತಮ್ಮ ಕಾನ್ಸೆಪ್ಟ್ ಬಿಲ್ಡಿಂಗ್ ಅನ್ನ ಮಾಡ್ತಾರೆ, ಥೆರಾಟಿಕಲಿ ಎಲ್ಲ ವಿಷಯಗಳನ್ನ ಕಲ್ತ್ಕೊಳ್ತಾರೆ, ಊಹೆ ಮಾಡುವ ಒಂದು ಗುಣವನ್ನ ಬೆಳೆಸ್ಕೊಳ್ತಾರೆ. ಸೊ ಈ ರೀತಿಯಾಗಿ ಈ ಹನ್ನೊಂದರ ವರ್ಷದ ನಂತರದ ಮಕ್ಕಳು ಇಲ್ಲಿ ಡಿಸಿಷನ್ ಅನ್ನ ತೆಗೆದುಕೊಳ್ಬಹುದು. ಅದರಲ್ಲಿ ಕಾಂಕ್ರೀಟ್ ಆಪರೇಷನ್ ನಲ್ಲಿ not as independent concepts ಅಂದ್ರೆ ಇಲ್ಲಿ ಡಿಸಿಷನ್ ತಗೊಳಕ್ ಸಾಧ್ಯ ಆಗಲ್ಲ, ಬಟ್ ಬಟ್ ಹನ್ನೊಂದು ವರ್ಷದ ನಂತರ ಡಿಸಿಷನ್ ಅನ್ನ ತೆಗೆದುಕೊಳ್ಬಹುದು. Next question number thirty three, which of the following are the characteristics of Swayam portal? So ಈ ಮುಂದಿನ ಯಾವ ಸ್ವಯಂ ಪೋರ್ಟಲ್ನ ಗುಣಲಕ್ಷಣಗಳಾಗಿವೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಇದರಲ್ಲಿ ಕೊಟ್ಟಿಲ್ಲ, ಹೀಗಾಗಿ ಈ ಒಂದು ಪ್ರಶ್ನೆಗೆ ಗ್ರೇಸ್ ಮಾರ್ಕ್ ಅನ್ನ ಕೊಡಲಾಗಿತ್ತು. ಆದ್ರೆ ಸ್ವಯಂನ ಬಗ್ಗೆ ಮಾಹಿತಿ ನಮ್ಗೆ ಗೊತ್ತಿರಲೇಬೇಕು. Swayam, it is a platform that facilitates hosting all the courses taught in classroom from class ninth to till post graduation. So ಇದು ಒಂಬತ್ತನೇ ತರಗತಿ ಹಿಂದಿಡಿದ ಪಿ ಜಿ ವರೆಗೂ ಕೂಡ ಎಲ್ಲ ಕೋರ್ಸ್ಗಳನ್ನ ಸ್ವಯಂ ನೀಡ್ತಾ ಇದೆ. All the courses are interactive, prepared by the best teacher. Then about ninety thousand students have already enrolled in this facility by May two thousand twenty. So the Swayam Prabha is group of educational D T H channel started in two thousand seventeen. So Swayam Prabha ಎರಡ್ ಸಾವಿರದ ಹದಿನೇಳರಲ್ಲಿ ಆರಂಭವಾಗುತ್ತೆ. ಸೊ ಇದರಲ್ಲಿ ಡಿ ಇದು ಎಜುಕೇಶನಲ್ ಡಿ ಟಿ ಎಚ್ ಚಾನಲ್ಗಳ ಒಂದು ಗ್ರೂಪ್ ಆಗಿದೆ. So as of December twenty twenty-two, there are thirty-four channels under Swayam. These channels telecast high quality educational programs and work twenty-four into seven basis. And G SAT fifteen satellite of ISRO facilitates the telecast of Swayam Prabha app and channels. The content and programs are prepared by N P T E L, I I Ts, U G C, C E C, IGNOU, N C E R T and N I O S. The learners can watch the Swayam Prabha T V channels on free. So question number thirty-four, which of the following is correct? So ಇಲ್ಲಿ ಹೊಂದಿಸಿ ಬರೆಯಿರಿ ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರವನ್ನು ನಾವು ನೋಡಿದ್ರೆ ಆಪ್ಷನ್ ಫೋರ್ ಆಗ್ತಾ ಇದೆ. ಎಗೆ three, trial and error, practice reduces mistake. B is four, classical conditioning, arti artificial stimuli is used. Then C is two, operant condition, reinforcement is used for learning. Learning by insight, cognitive abilities are used for learning. So ಇಲ್ಲಿ ಪ್ರಯತ್ನ ಮತ್ತು ಪ್ರಮಾದ ಅಂದ್ರೆ ಪ್ರಯತ್ನಗಳು ತಪ್ಪುಗಳನ್ನ ಕಡಿಮೆ ಮಾಡುತ್ತದೆ. ಶಾಸ್ತ್ರೀಯ ಅನುಬಂಧ ಅಂದ್ರೆ ಕೃತಕ ಪ್ರೇರಣೆಗಳನ್ನು ಬಳಸಲಾಗುತ್ತದೆ. ಆ ಕ್ರಿಯಾಜನ್ಯ ಅನುಬಂಧಿತ ಅಂತಂದ್ರೆ ಕಲಿಕೆಗೆ ಪುನರ್ಬಲನವನ್ನ ಬಳಸಲಾಗುತ್ತದೆ. ಒಳನೋಟ ಕಲಿಕೆ ಅಂದ್ರೆ ಕಲಿಕೆಗೆ ಜ್ಞಾನಾತ್ಮಕ ಚಟುವಟಿಕೆಗಳನ್ನು ಬಳಸಲಾಗುತ್ತದೆ.
So ಇಲ್ಲಿ ಕ್ಲಾಸಿಕಲ್ ಕಂಡೀಷನಿಂಗ್ ಅಂದಾಗ ನೆನ್ಪಿಡ್ಬೇಕು, ಇದನ್ನ ಪಾವ್ಲೋವಿಯನ್ ಪಾಲ್ ಥಿಯರಿ ಅಂತಲೂ ಕೂಡ ಕರಿತೀವಿ. ಇದಕ್ಕೆ ರೆಸ್ಪಾಂಡೆಂಟ್ ಕಂಡೀಷನಿಂಗ್ ಥಿಯರಿ ಅಂತಲೂ ಕೂಡ ಕರೀತಾರೆ. It is learning through association was discovered by Pavlov. ಇದನ್ನ ಪಾವ್ಲೋ ಅವರು ಡಿಸ್ಕವರ್ ಮಾಡ್ತಾರೆ. ಇವರು ಒಬ್ರು ರಷ್ಯನ್ ಸೈಕಾಲಜಿಸ್ಟ್ ಆಗಿದ್ರು. So in simple terms, two stimuli are linked together to produce a new learned response in a person or animal. Next ಬಂದ್ಬಿಟ್ಟು ಆಪರೆಂಟ್ ಕಂಡೀಷನಿಂಗ್, ಇದನ್ನ ಇನ್ಸ್ಟ್ರುಮೆಂಟಲ್ ಕಂಡೀಷನಿಂಗ್ ಥಿಯರಿ ಅಂತಲೂ ಕೂಡ ಕರೀತಾರೆ. So it is a theory of learning where behavior is influenced by its consequences. So behavior is reinforced, will likely to be repeated. So question number thirty-five, the provision of earning credits from optional and elective courses was introduced in higher education by which of the following? So ಉನ್ನತ ಶಿಕ್ಷಣದಲ್ಲಿ ಐಚ್ಛಿಕ ಮತ್ತು ಆಯ್ಕೆ ಕೋರ್ಸ್ಗಳ ಮೂಲಕ ಕ್ರೆಡಿಟ್ಗಳನ್ನು ಗಳಿಸಲು ಅವಕಾಶ ನೀಡಿರುವುದು. Option one, academic bank of credits. Option two, MOOCs on Swayam portal. Option three, choice based credit system. Option D, option four, B O courses. So here the right answer is option three, C B C S, choice based credit system. So choice based credit system, it is introduced by University Grant Commission. The C B C S system uh, or choice based credit system, it is a student centric course. So ನೆನಪಿಡಬೇಕು, ಸಿ ಇದು ಒಂದು ಸ್ಟೂಡೆಂಟ್ ಸೆಂಟ್ರಿಕ್ ಆಗಿದೆ. ಸೊ ಇಲ್ಲಿ ವಿದ್ಯಾರ್ಥಿಗಳು ತಮಗೆ ಬೇಕಾದ ಸಬ್ಜೆಕ್ಟ್ಗಳನ್ನು ಆಯ್ಕೆ ಮಾಡಿಕೊಳ್ಬಹುದು. So it was introduced in India by U G C in the year two thousand fifteen. So the subjects can be at basic or advanced level. So instead of conventional marking system, C B C S uses credit system. Question number thirty-six, ಹೊಂದಿಸಿ ಬರೆಯಿರಿ, ಮ್ಯಾಚ್ the following ಅಂತ ಇದೆ. ಇದು ಟೈಪ್ಸ್ ಆಫ್ ರಿಸರ್ಚ್ಗೆ ಸಂಬಂಧಪಟ್ಟಿದೆ. The right answer is option three, A is three, historical research, studying the past events and examining the application to the present. B is four, experimental research, the variables are controlled and manipulated. Option C, survey method, gathers data from a large number of cases at a particular time. Action research, the researcher finds the solution by considering his or her group as the sample. So ಇಲ್ಲಿ ಐತಿಹಾಸಿಕ ಸಂಶೋಧನೆ ಏನಿದೆ, ಹಿಂದಿನ ಘಟನೆಗಳನ್ನು ಅಧ್ಯಯನ ಮಾಡುವುದು ಮತ್ತೆ ಅದರ ಪ್ರಸ್ತುತ ಅನ್ವಯಿಕತೆಯನ್ನು ಪರೀಕ್ಷಿಸುವುದಕ್ಕೆ ಸಂಬಂಧಪಟ್ಟಿದೆ. ಪ್ರಾಯೋಗಿಕ ಸಂಶೋಧನೆ ಏನಿದೆ, ಇದು ತಿರುಚಿದ ಮತ್ತು ನಿಯಂತ್ರಿತ ಚಲಕಗಳು. ಸಮೀಕ್ಷಾ ವಿಧಾನ, ಒಂದು ನಿರ್ದಿಷ್ಟ ಸಮಯದಲ್ಲಿ ಬೃಹತ್ ನಮೂನೆಗಳಿಂದ ದತ್ತಾಂಶವನ್ನು ಸಂಗ್ರಹಿಸುವುದು. ಕ್ರಿಯಾ ಸಂಶೋಧನೆ, ಸಂಶೋಧಕನು ತನ್ನ ಗುಂಪನ್ನು ಪರಿಗಣಿಸಿ ಪರಿಹಾರವನ್ನು ಹುಡುಕುತ್ತಾನೆ.
So ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಹಿಸ್ಟಾರಿಕಲ್ ರಿಸರ್ಚ್ ಅಂತಂದ್ರೆ it is the process of systematically investing, interpreting, analysing past events. ಅಂದ್ರೆ ಹಿಂದೆ ನಡೆದು ಹೋದ ಘಟನೆಗಳನ್ನು ಕುರಿತು ಸಂಶೋಧನೆ ಮಾಡುವುದಕ್ಕೆ ಹಿಸ್ಟಾರಿಕಲ್ ರಿಸರ್ಚ್ ಅಂತ, ಐತಿಹಾಸಿಕ ಸಂಶೋಧನೆ ಅಂತ ಕರಿತೀವಿ. Experimental research, it is scientific method of conducting research using two variables, dependent variable and independent variable. So ಇಲ್ಲಿ ಸ್ವತಂತ್ರ ಮತ್ತೆ ಅವಲಂಬಿತ ಎರಡು ಚಲಕಗಳನ್ನ ಬಳಸಿ ಸಂಶೋಧನೆಯನ್ನ ಕೈಗೊಳ್ಳಲಾಗುತ್ತೆ. Action research, it is a research method that aims to simultaneously investigate and solve an issue. So ಈ ಒಂದು ಆಕ್ಷನ್ ರಿಸರ್ಚ್ ಕ್ರಿಯಾ ಸಂಶೋಧನೆಯಲ್ಲಿ ಪ್ರಸ್ತುತ ಚಾಲ್ತಿಯಲ್ಲಿರುವ ಸಮಸ್ಯೆಯನ್ನ ಸಮಸ್ಯೆಗೆ ಉತ್ತರವನ್ನ ಕಂಡುಹಿಡಿಯಲು ಸಂಶೋಧನೆಯನ್ನ ಕೈಗೊಳ್ಳಲಾಗುತ್ತೆ. ಸರ್ವೆ ಮೆಥಡ್ ಅಂದ್ರೆ it is a process, it is a tool or technique that you can use use to gather information. Survey method ಅಂದಾಗ ಮಾಹಿತಿಯನ್ನು ಸಂಗ್ರಹಿಸಲು ಬಳಸುವ ಒಂದು ಟೂಲ್ ಆಗಿದೆ. Question number thirty seven, which of the following is the right sequence of conducting research? ಸಂಶೋಧನೆಯನ್ನ ಕೈಗೊಳ್ಳುವ ಸರಿಯಾದ ಕ್ರಮ ಯಾವುದು ಅಂತ ಕೇಳಿದ್ದಾರೆ. The right answer is option three, three four one two. ಅಂದ್ರೆ first one is formulating a research question, then writing the literature review, then data collection, data analysis. So ಮೊದಲಿಗೆ ಸಂಶೋಧನಾ ಪ್ರಶ್ನೆಗಳನ್ನು ರೂಪಿಸುವುದು, ಸಾಹಿತ್ಯದ ಪರಾಮರ್ಶೆ, ದತ್ತಾಂಶ ಸಂಗ್ರಹಣೆ, ದತ್ತಾಂಶ ವಿಶ್ಲೇಷಣೆ. ಸೊ ಇದರ ಸ್ಟೆಪ್ಸ್ ಅನ್ನು ನೀವು ನೋಡಬಹುದು. Steps of research: identifying the problem, reviewing literature, setting research outcomes, objectives and hypothesis, choosing the study design, deciding on the sample design, collection of data, processing and analysis of data, writing the report. Question number thirty eight, ಈ ಕೆಳಗಿನವುಗಳಲ್ಲಿ ಯಾವುದು ಲಂಬ ಅಧ್ಯಯನದ ಲಕ್ಷಣವಾಗಿದೆ? ವಿಲೋಮ ಸಂಬಂಧಗಳ ಅಧ್ಯಯನ, ಕಾಲಘಟ್ಟವೊಂದರಲ್ಲಿ ವಿವಿಧ ವಿಷಯಗಳ ಅಧ್ಯಯನ, ಏಕಕಾಲದಲ್ಲಿ ವಿವಿಧ ವಿಷಯಗಳ ಅಧ್ಯಯನ, ಕಾಲಘಟ್ಟವೊಂದರಲ್ಲಿ ಅದೇ ವಿಷಯಗಳ ಅಧ್ಯಯನ. Which of the following is the characteristics of longitudinal studies? The right answer is option four, studying the same subjects over time. ಕಾಲಘಟ್ಟವೊಂದರಲ್ಲಿ ಅದೇ ವಿಷಯಗಳನ್ನು ಅಧ್ಯಯನ ಮಾಡುವುದಕ್ಕೆ ಏನಂತ ಇದೀವಿ? Longitudinal studies. So longitudinal study ಅಂದಾಗ it is a research design that involves repeated observations of the same variable. So it is a study design in which group of participants is observed and measured over an extended period of time. So ಇಲ್ಲಿ ಒಂದೇ ಯಾವ್ದು ಈ ಒಂದು ಸಂಶೋಧನೆಗೆ ಆಯ್ಕೆ ಮಾಡಿರುವ ಮಾದರಿಯನ್ನ ಪದೇ ಪದೇ ಅಧ್ಯಯನ ಮಾಡಲಾಗ್ತಾ ಇದೆ, ಪದೇ ಪದೇ ಅವರಿಂದ ಸಹ ದತ್ತಾಂಶಗಳನ್ನ ಸಂಗ್ರಹಿಸಲಾಗ್ತಾ ಇದೆ, ಅವರನ್ನ ಅಬ್ಸರ್ವೇಷನ್ ಮಾಡಲಾಗ್ತಾ ಇದೆ. ಕ್ವೆಶನ್ ನಂಬರ್ ತರ್ಟಿ ನೈನ್, ಸಂಶೋಧನೆಯಲ್ಲಿ ಪ್ಲೆಗರಿಸಮ್ ಏನನ್ನ ಒಳಗೊಂಡಿದೆ? Plagiarism in research involves option A, using others ideas and work without proper attribution. Option two, collaborating with fellow researchers on a project. Option three, including personal opinions in the discussion section. Option four, providing proper citations for all the sources used. So ಇಲ್ಲಿ plagiarism ಅಂದಾಗ using others ideas and work without proper at attribution. So ಅಂದ್ರೆ ಸಂಶೋಧನೆಯಲ್ಲಿ ಕೃತಿ ಚೌರ್ಯ ಅಂತಂದ್ರೆ ಸರಿಯಾದ ಅಟ್ರಿಬ್ಯೂಷನ್ ಅನ್ನು ನೀಡದೆ ಬೇರೆಯವರ ಆಲೋಚನೆಗಳು ಮತ್ತು ಕಾರ್ಯಗಳನ್ನ ಬಳಸಿಕೊಳ್ಳುವುದಾಗಿದೆ. So plagiarism, it is a moral, ethical and legal issue. It is copying from someone else's work and making use of it without their knowledge. So ಇಲ್ಲಿ ಪ್ಲೇಗರಿಸಮ್ ಅಂತಂತಂದ್ರೆ ಇದು ಒಂದು ಎಥಿಕಲ್ ಇಶ್ಯೂ ಆಗಿದೆ. ಬೇರೆಯವರು ಸಂಗ್ರಹಿಸಿದ ದತ್ತಾಂಶಗಳನ್ನ ಅವರಿಗೆ ಹೇಳದೆ ಸರಿಯಾದ ಒಂದು ಅಟ್ರಿಬ್ಯೂಷನ್ ನೀಡದೆ ಬಳಸಿಕೊಳ್ಳುವುದಕ್ಕೆ ನಾವೇನಂತ ಇದ್ದೀವಿ? Plagiarism. It occurs when an individual lifts someone else's intellectual work such as ideas, opinions or writings as such or in a modified form and passes them off his or her original work with or without permission. ಅಂದ್ರೆ ಇನ್ನೊಬ್ಬ ವ್ಯಕ್ತಿಯ ದತ್ತಾಂಶಗಳನ್ನ ಆತನಿಗೆ ತಿಳಿಸದೆ ತಮ್ಮ ದತ್ತಾಂಶಗಳನ್ನು ರೂಪಿ ತೋರಿಸಿಕೊಳ್ಳುವುದಕ್ಕೆ ಪ್ಲೇಗರಿಸಮ್ ಅಂತ ಹೇಳ್ತಿದ್ದೀವಿ. ಸೊ ಇಲ್ಲಿ ಉದಾಹರಣೆಗಳನ್ನ ಕೂಡ ಕೊಟ್ಟಿದ್ದಾರೆ. Copying sentences or paragraphs from books and articles without quotation marks. Then taking credit for work created or done by somebody else. Copying from internet sources through cut and paste. Producing a written work as an independent work when it has been produced with the unknowledged help of another person. Using any of your own previously published work such as text, articles, and research results. Question number forty. Which of the following is not a probability sampling? So random sampling, snowball sampling, systematic sampling, stratified sampling. ಕೆಳಗಿನವುಗಳಲ್ಲಿ ಯಾವುದು ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್ ನಮೂನೆ ಅಲ್ ನಮೂನೆ ಅಲ್ಲ ಅಂತ ಹೇಳಿದ್ದಾರೆ. The right answer is option two, snowball sampling. So probability sampling is a sampling method that involves randomly selecting the sample or a part of the population that you want to research. So ಇಂದು ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್ ಮೆಥಡ್ ನಲ್ಲಿ ಏನ್ ಮಾಡ್ಲಾಗುತ್ತೆ, ಮಾದರಿಯನ್ನ ಆಯ್ಕೆ ಮಾಡ್ಬೇಕಾದ್ರೆ ರ್ಯಾಂಡಮ್ ಆಗಿ ಆಯ್ಕೆ ಮಾಡ್ಲಾಗುತ್ತೆ. ಉದಾಹರಣೆಗೆ ಲಾಟ್ರಿ ಮೆಥಡ್ ಅನ್ನ ಬಳಸಿ. ಸೊ ಇದರ ಪ್ರಕಾರಗಳಂತಂದ್ರೆ simple random sampling, stratified random sampling, systematic sampling and cluster sampling. Okay friend, this is about today session. So ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ನೀವು ನಮ್ಮ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಸೊ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆದರೆ ನಿಮಗೆ complete theory lectures, M C Q lectures, ಇದ್ರ ಜೊತೆಗೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡಲಾಗುತ್ತೆ ಮತ್ತು five thousand plus M C Qs P D F ಅನ್ನು ಕೂಡ ಕೊಡಲಾಗುತ್ತೆ. ಸೊ ಇದಿಷ್ಟು ಮಟೀರಿಯಲ್ನ ಫಾಲೋ ಅಪ್ ಮಾಡಿದ್ದೆ ಆದಲ್ಲಿ ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಿ. ಈ ಒಂದು ಕೋರ್ಸ್ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ನಿಮಗೆ ಸಿಗ್ತಾ ಇದೆ. Yes, I wish all the best to all. ಜೊತೆಗೆ ಪೇಪರ್ ಟೂಗಾಗಿ notes and M C Q ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ. ಎಲ್ಲ ವಿಷಯಗಳ ಮೇಲೆ ಜಾಯ್ನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಜೊತೆಗೆ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, thank you.